ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 63ನೇ ಕ್ವಶನನ್ನು ನೋಡೋಣ. Statement 1: of the two major ethanol producers in the world, that is Brazil and United States of America, the former produces more ethanol than the latter. Statement 2 ಬಂದ್ಬಿಟ್ಟು, unlike in the United States of America, where corn is the principal feedstock for ethanol production, sugarcane is the principal feedstock for ethanol production in Brazil. ಈ ಎರಡು ಸ್ಟೇಟ್ಮೆಂಟ್ ಅಲ್ಲಿ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಇದೆ ಅಂತ ಹೇಳಿ ಕೇಳಿದ್ದಾರೆ. ಸೊ ನಮಗೆ ಗೊತ್ತಿದೆ ಏನು, Brazil largest producer of sugar ಅಂತ ಹೇಳಿ ಗೊತ್ತಿದೆ ವರ್ಲ್ಡ್ ಅಲ್ಲಿ. ಸೊ ಶುಗರ್ನ ಶುಗರ್ ಕೇನ್ ಅಂದ್ರೆ ಕಬ್ಬಿನಿಂದ ಅವ್ರು ಪ್ರೊಡಕ್ಷನ್ ಮಾಡ್ತಾರೆ. ಮತ್ತೆ ನಮಗೆ ಗೊತ್ತಿದೆ, ಎಥನಾಲಿಗೆ ಮೇನ್ ಸೋರ್ಸ್ ಶುಗರ್ ಆಗಿದೆ. ಸೊ ಇದರಲ್ಲಿ ಮತ್ತೆ ನಮಗೆ ಇನ್ನೊಂದು ಇದನ್ನು ಡೀಟೇಲ್ಸು ಗೊತ್ತಿದೆ. ಏನಂತ ಹೇಳಿದ್ರೆ, ಅಮೇರಿಕಾದಲ್ಲಿ ಜಾಸ್ತಿ ಕಾರ್ನ್ ಪ್ರೊಡಕ್ಷನ್ ಮಾಡ್ತಾರೆ, ಮೆಕ್ಕೆ ಅಂತ ಹೇಳ್ತಾರಲ್ಲ, ಅದರಿಂದ ಅವರು ಎಥನಾಲ್ನ ಪ್ರೊಡಕ್ಷನ್ ಮಾಡೋದು. ಸೊ ಇದನ್ನ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋ ಸಲುವಾಗಿ ಇಲ್ಲೊಂದು ಡೇಟಾಗೆ ಹೋಗ್ತೇನೆ. ಇದು ಇಂಟರ್ನ್ಯಾಷನಲ್ ಡೇಟಾ. ಇದರಲ್ಲಿ ನಾವು ಚೆಕ್ ಮಾಡಿದ್ರೆ global ethanol producing by country and region ಅಂತ ಹೇಳಿ ಕೊಟ್ಟಿದ್ದಾರೆ. ಇದರಲ್ಲಿ ನಾವು ನೋಡಿದ್ರೆ ಇಲ್ಲಿ USA 2022 ಡೇಟಾನ ತಗೊಂಡಿದ್ದಾಗ USAದು ಬ್ಲೂ ಏನು ಗ್ರಾಫ್ ಇದೆ ಅಲ್ಲ, ಅದು USA and yellow graph Brazil. So USA around 15% production ಮಾಡಿದ್ರೆ, ಬ್ರೆಜಿಲ್ ಅರೌಂಡ್ 7.4% ಪ್ರೊಡಕ್ಷನ್ ಮಾಡುತ್ತೆ. ಸೊ ಇದು ಕ್ವಶನ್ ಅಲ್ಲಿ ನಮಗೇನು ಕೇಳಿದ್ದಾರೆ ಅಂತ ಹೇಳಿದ್ರೆ, ಬ್ರೆಜಿಲ್ ಲಾರ್ಜೆಸ್ಟ್ ಪ್ರೊಡ್ಯೂಸರ್ ಅಂತ ಹೇಳಿದ್ದಾರೆ, ಅದು ತಪ್ಪಾಗುತ್ತೆ. ಸೊ ಸ್ಟೇಟ್ಮೆಂಟ್ ಒಂದು ತಪ್ಪಾಗುತ್ತೆ. ಸ್ಟೇಟ್ಮೆಂಟ್ ಎರಡನೇದು ಕರೆಕ್ಟ್ ಆಗುತ್ತೆ. ಯಾಕಂದ್ರೆ ಯುನೈಟೆಡ್ ಸ್ಟೇಟ್ ಅಲ್ಲಿ ಮೆಕ್ಕೆಯಿಂದನೇ ಬರೋದು, ಮತ್ತೆ ಬ್ರೆಜಿಲ್ ಅಲ್ಲಿ ಏನು ಕಬ್ಬಿನಿಂದ ಶುಗರ್ ಪ್ರೊಡಕ್ಷನ್ ಮಾಡಿ ಅದರಿಂದ ಎಥನಾಲ್ ಪ್ರೊಡಕ್ಷನ್ ಮಾಡ್ತಾರೆ. ಸೊ ಸ್ಟೇಟ್ಮೆಂಟ್ 2 ಒಂದೇ ಕರೆಕ್ಟ್ ಆಗೋದ್ರಿಂದ ಆನ್ಸರ್ ಡಿ ಆಗುತ್ತೆ. Statement 1 is not correct, but statement 2 is correct. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾನು ನಾಳೆ ನೋಡೋಣ. Thank you.